Hello friends, welcome back to my YouTube channel. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇದು ಇದೊಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಹೆಸರು ನವ್ಯ ಅಂತ. ಸೊ ನಾವೆಲ್ಲ ಚಿ ನಮ್ಮ ಮನೆ ಫುಲ್ ಫ್ಯಾಮಿಲಿಯವರೆಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂನ ನೋಡೋಣ ಅಂತ ಹೋಗಿದ್ವಿ. ಹೇಗಿತ್ತು, ಅಲ್ಲಿ ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಏನೇನು ನೋಡಿದ್ವಿ ಅಲ್ಲಿ ಎಲ್ಲದ್ರ ಬಗ್ಗೆ ನಾನಿಲ್ಲಿ ನೋಡಿ ತೋರಿಸ್ತೀನಿ ನೋಡಿ. ಮತ್ತು ಅಲ್ಲಿ ಹೇಗೆ ರೀಚ್ ಆಗ್ಬೋದು, ಮತ್ತು ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಕೂಡ ಆಗಿದೆ. ಸೊ ಅಲ್ಲಿ ಏನೇನಿದೆ, ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹೇಗಿದೆ, ಅಲ್ಲಿ ಹೇಗೆ ರೀಚ್ ಆಗ್ಬೋದು, ನಾವು ಮ್ಯಾಚ್ ನೋಡಿದ್ದು ಹೇಗಿತ್ತು, ಎಲ್ಲದ್ರ ಬಗ್ಗೆ ನಾನಿಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಬರ್ತಿದ್ದೀನಿ. It is a heart of heart of Bangalore ಅಂತಲೇ ಅದು Bangalore ಮಧ್ಯದಲ್ಲಿದೆ. M G road, Cubbon Park ಹತ್ರ ಎಲ್ಲ ಇನ್ ಮಿಡಲಲ್ಲಿದೆ. ಸೊ ಇಲ್ಲಿಗೆ ರೀಚ್ ಆಗೋದು ಹೇಗೆ ಅಂತ ಅಂದರೆ, ನಾವು ಏರ್ಪೋರ್ಟಿಂದ ಬಂದರೆ, ಸೊ ಏರ್ಪೋರ್ಟಲ್ಲಿ ಹೇಳ ಏರ್ಪೋರ್ಟಲ್ಲಿ ಹೇಳಿದ್ರೆ ಏರ್ಪೋರ್ಟ್ ಬಸ್ಸಸ್ ಇರುತ್ತೆ, ಟ್ಯಾಕ್ಸಿಗಳಿರುತ್ತೆ, ಇಲ್ಲಾಂದರೆ ನಮ್ಮದು ಓನ್ ವೆಹಿಕಲ್ಸಲ್ಲಿ ಬರ್ಬೋದು. ಸೊ ವೆಹಿಕಲ್ಸಲ್ಲಿ ಬಂದುಬಿಟ್ಟು ಎಮ್ ಜಿ ರೋಡಲ್ಲಿ ನಾವು ಹೇಳಿದ್ರೆ ಎಮ್ ಜಿ ರೋಡಿಂದ ಜಸ್ಟ್ ಒನ್ ಸಿಕ್ಸ್ಟಿ ಮೀಟರ್ಸ್ ಇದೆ ವಾಕಬಲ್ ಡಿಸ್ಟೆನ್ಸು. ಎಮ್ ಜಿ ರೋಡಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ರೀಚ್ ಆಗ್ಬೋದು. ಅದು ಬಿಟ್ಟರೆ ಮೆಜೆಸ್ಟಿಕ್ಕಿಂದ ಹೇಗೆ ಬರ್ಬೋದಪ್ಪ ಅಂದರೆ purple line metro bus, metro train ಇದೆ. ಸೊ ಮೆಟ್ರೋನಲ್ಲಿ ಬಂದ್ಬಿಟ್ಟು ಕಬ್ಬನ್ ಪಾರ್ಕಲ್ಲಿ ನಾವು ಹೇಳಿದ್ರೆ ಕಬ್ಬನ್ ಪಾರ್ಕಿಂದ it is just walkable distance. ನಾವು ಕಬ್ಬನ್ ಪಾರ್ಕಿಂದ just one hundred meters and one one fifty meters ಇರ್ಬೋದು. ಸೊ ಆರಾಮಾಗಿ ವಾಕ್ ಮಾಡಿಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರ್ಬೋದು. ಯಾರೇ ಫ್ಯಾನ್ಸ್ಗಳು ಟೈ ಟಿಕೆಟ್ಸ್ ಬುಕ್ ಮಾಡಿದರೆ ಸೊ ಜ ಬರೋದಕ್ಕೆ ಈಸಿ ಆಗುತ್ತೆ. ಈವನ್ ತುಮಕೂರಿಂದ ಕೂಡ ಬರೋರಿಗೆ, ಮೈಸೂರಿಂದ ಬರೋರಿಗೆ ಎಲ್ಲ ಮೆಟ್ರೋದಲ್ಲಿ ಬಂದ್ಬಿಟ್ಟು ಅಲ್ಲಿ ಕಬ್ಬನ್ ಪಾರ್ಕು ಇಲ್ಲಾಂದರೆ ಎಮ್ ಜಿ ರೋಡ್ ಪರ್ಪಲ್ ಲೈನಲ್ಲಿ ಇಳಿದ್ಬಿಟ್ರೆ ನಮ್ಗೆ ಅಲ್ಲಿ ಈಸಿ ಆಗುತ್ತೆ. ಸೊ ಇಲ್ಲಿ ಏನಪ್ಪ, ಇದು ತುಂಬ Cricket ಎಲ್ಲ ಫ್ಯಾನ್ಸ್ಗಳಿಗೆ ಗೊತ್ತಿರ್ತಕ್ಕಂಥದ್ದು, ಎಲ್ಲರಿಗೂ ಗೊತ್ತಿದೆ. ನಾವು ಎಕ್ಸ್ಪ್ಲೋರ್ ಮಾಡೋಣ. ಇಂಡಿಯಾದಲ್ಲಿ ಎಷ್ಟೋ ಪ್ರೀಮಿಯಂ CricketMatchಗಳು ಕೂಡ ಇಲ್ಲೇ ನಡೆದಿದೆ. ಸೊ ಇದೆಲ್ಲ ಅಲ್ಲಿ ಆಗಿರೋ ಫೋಟೋಸ್ಗಳನ್ನ ನಾನು ತಗೊಂಡಿದ್ದು. ಇದು ಎಂಟ್ರೆನ್ಸ್, ಚಿನ್ನಸ್ವಾಮಿ ಸ್ಟೇಡಿಯಂ ಎಂಟ್ರೆನ್ಸಲ್ಲಿ ಹೇಗಿದೆ, ಫುಲ್ ಫುಲ್ ಮೇನ್ ಗೇಟಿಂದ ಹೋದರೆ ಸೊ ಇದೆಲ್ಲ ನಾವು ನೋಡ್ಬೋದು. ಸೊ ಆಲ್ ಪ್ಲೇಯರ್ಸ್ ಎಲ್ಲ ಇಲ್ಲಿಂದನೇ ಎಂಟರ್ ಕೊಡೋದು. ನಾವಲ್ಲಿ ಆಮೇಲೆ ಊಟ ಮಾಡಿದ್ವಿ. ಸೊ ಸ್ಟೇಡಿಯಮಲ್ಲಿ ಮ್ಯಾಚ್ ನಡೀತಾ, ಅವತ್ತು ಯಾವುದು ಮ್ಯಾಚ್ ನಡೀತಾ ಇರಲಿಲ್ಲ. ಸೊ ನಮ್ಮ ಅಂಕಲ್ ಅಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನಮಗೆ ಇಲ್ಲಿ ಒಳಗಡೆ ಹೋಗಿ ವಿ ಐ ಪಿ ಸೀಟ್ಸಲ್ಲೆಲ್ಲ ಕೂತ್ಕೊಂಡು ಮ್ಯಾಚ್ ನೋಡಿಕೊಂಡು, ಈ ಬಟ್ ಮ್ಯಾಚ್ ನಡಿಬೇಕಾದ್ರೆ ಇದೆಲ್ಲ ನಮ್ಗೆ ಆಪರ್ಚುನಿಟಿ ಸಿಗಲ್ಲ ಬಿಡಿ. ಸೊ ನಾವು ಅಲ್ಲಿ ಮ್ಯಾ ಸ್ಟೇಡಿಯಂ ಗ್ರೌಂಡ್ ಪಕ್ಕನೇ ಕೂತ್ಕೊಂಡು ಊಟ ಮಾಡಿಕೊಂಡು ಅದೊಂದು ಒಳ್ಳೆ ಫೀಲ್ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಪ್ಲೇಯರ್ಸ್ಗಳು ಇರೋವಂಥ ಜಾಗ ಇದೆಲ್ಲ, ವಿ ಐ ಪಿಗಳು ಪೆವಿಲಿಯನ್ ಪ್ಲೇಸಸ್ಸು. ಇಲ್ಲ ಈ ಪ್ಲೇಸಲ್ಲಿ ನಾವು ಕೂತ್ಕೊಂಡು ಊಟ ಮಾಡಿ ಮಾತಾಡ್ಕೊಂಡು ಚಿಟ್ ಚಾಟ್ ಮಾಡಿಕೊಂಡು ಫುಲ್ ಎಕ್ಸ್ಪ್ಲೋರ್ ಮಾಡಿಕೊಂಡು ಬಂದ್ವಿ. ಸೊ ಇದು is a premier cricket venue ಅಂತ ಅಂತ ಹೇಳ್ಬೋದು. M Chinnaswamy Stadium, it is like rich ಹಿಸ್ಟ್ರಿನೇ ಇದೆ ಇದಕ್ಕೆ. ಯೂನಿಕ್ ಫೀಚರ್ ಕೂಡ, ಯೂನಿಕ್ ಫೀಚರು ಏನಕ್ಕೆ ಇದು ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು ಅಂದರೆ, ಇದು ಹಾರ್ಟ್ ಆಫ್ CricketFans ಅಂತಲೇ ಹೇಳ್ಬೋದು. ಇದು ಯಾವಾಗ ಎಸ್ಟಾಬ್ಲಿಷ್ ಆಗಿದ್ದು ಅಂತ ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. It is like after ಮಾ ಮಂಗಳಂ ಚಿನ್ನಸ್ವಾಮಿ ಅಂತ ಒಬ್ರಿದ್ರು. ಅವರು is is a former president of Board of Control for Cricket in Indian B C C I Cricket ಇಗೆ ಅವರು ಪ್ರೆಸಿಡೆಂಟ್ ಆಗಿದ್ದರು. ಸೊ ಅವ್ರ ಹೆಸರನ್ನೇ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮ್ಮಿಗೆ ಸೊ ಮಂಗಳಂ ಚಿನ್ನಸ್ವಾಮಿ ಅನ್ನೋದು ಎಂ MChinnaswamyStadium ಅಂತಾನೆ ಹೆಸರು ಬಂತು. ಎಷ್ಟು ಥ್ರಿಲ್ಲಿಂಗ್ ಆಗಿರುವಂತಹ, ಒಂದು ಮರೆಯೋಕ್ಕೆ ಆಗ್ದಲೇ ಇರುವಂತಹ ಎಷ್ಟೋ ಮ್ಯಾಚ್ಗಳು ಇಲ್ಲಿ ನಡೆದಿದ್ದಾವೆ, ಟೆಸ್ಟ್ ಸೀರೀಸ್ಗಳು ನಡೆದಿದ್ದಾವೆ. ಇದು home ground for Royal Challengers, Royal ಚಾಲೆಂಜರ್ಸ್ನ ತವರು ಮನೆ ಅಂತ ಅಂತಾನೆ ಕರೀತಾರೆ. ಸೊ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ ಮ್ಯಾಚ್ಗಳು ನಡಿಬೇಕಾದ್ರಂತೂ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಮ್ಯಾಚ್ ಅಲ್ಲಿ ಕುತ್ಕೊಂಡು ಮ್ಯಾಚ್ ನೋಡೋದಂತೂ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮ್ಮ ಆ ಸೊ ನಾವಲ್ಲಿ ಊಟ ಮಾಡಿದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಫ್ರೆಶ್ಶಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್, ಫ್ರೆಶ್ ಇಂಗ್ರೀಡಿಯೆಂಟ್ಸ್ ಹಾಕಿ ತುಂಬ ಹೈಜಿನಿಕ್ ಆಗಿ, ಹೈಜಿನ್ ಸ್ಟ್ಯಾಂಡರ್ಡು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಇದು ತುಂಬ ವೆರೈಟಿ ಆಫ್ ಬ್ಯಾಲೆನ್ಸ್ ಡಯಟು, ಎಲ್ಲ ವಿ ಐ ಪಿಸು ಮತ್ತು ಮೇನ್ ಅಲ್ಲಿ ಬರುವಂತಹ ಎಲ್ಲ V I V I Ps, ಪ್ಲೇಯರ್ಸ್ಗಳು, so ಎಲ್ಲರಿಗೂ ಒಳ್ಳೆ ಫುಡ್ ಕೂಡ ಸಪ್ಲೈ ಆಗುತ್ತೆ. ಹೈಡ್ರೇಷನ್ನು, ಕಸ್ಟಮ್ ಮೀಲ್ಸು ಮತ್ತು ಟೈಮ್ಲಿ ಮೀಲ್ಸ್ ಎಲ್ಲ ಅಲ್ಲಿ ಸಿಗುತ್ತೆ. ನಾವು ಅಲ್ಲಿ ನಡ್ ಅಲ್ಲೇ ನಡೆದಿದ್ದಂಥ ನಡೆದಿದ್ದ ಕರ್ನಾಟಕ ಚಲನಚಿತ್ರ ಪ್ರೀಮಿಯರ್ ಲೀಗ್. ಇದು ಚಿತ್ರರಂಗದ ಎಲ್ಲ ಫಿಲಮ್ ಆ್ಯಕ್ಟರ್ಗಳು, ಆ್ಯಕ್ಟ್ರೆಸ್ಗಳು ಮತ್ತು ಅಲ್ಲಿನ ತನ್ ತಂತ್ರಜ್ಞರು ಮತ್ತು ಪ್ರೊಡ್ಯೂಸರ್ಸು ಮತ್ತು ಡೈರೆಕ್ಟರ್ಸು ಎಲ್ಲರಿಗೂ ಕೂಡ ಒಂದು ಮ್ಯಾಚ್ಗಳನ್ನ ಅರೇಂಜ್ ಮಾಡ್ತಾರೆ. ನಾವು ಉಪೇಂದ್ರ, ಸೊ ಎಷ್ಟೋ ಫಿಲಮ್ ಆ್ಯಕ್ಟರ್ಗಳನ್ನ, ಆ್ಯಕ್ಟ್ರೆಸ್ಗಳನ್ನ ಮೀಟ್ ಮಾಡಿ ನೋಡೋ ಅಂತಹ ಚಾನ್ಸು ಕೂಡ ನಮಗೆ ಸಿಕ್ತು. ಇದಂತೂ ನಮಗೆ ಮರೆಯೋಕ್ಕಾಗ್ದಲೇ ಇರುವಂಥ ದಿನ ಅಂತಲೇ ಹೇಳ್ಬೋದು. ಎಲ್ಲ ಆ್ಯಕ್ಟರ್ಗಳನ್ನ ಹತ್ರದಿಂದ ನೋಡುವಂಥ ಒಂದು ಚಾನ್ಸ್ ಸಿಕ್ತು. ಮತ್ತು ಎಲ್ಲ ಡೈರೆಕ್ಟರ್ಸ್ಗಳು, ಪ್ರೊಡ್ಯೂಸರ್ಸ್ಗಳು, ಮತ್ತು ಇದು ಇಲ್ಲಿ ಎಲ್ಲ ತಂತ್ರಜ್ಞರು ಅವ್ರದ್ದೆಲ್ಲ ಅದು ಅವ್ರದ್ದು ಇಲ್ಲಿ ಕೀಸಿ ಎಲ್ಲನೂ ನೋಡೋವಂತಹ ನಮಗೆ ಆಪರ್ಚುನಿಟಿ ಸಿಕ್ತು ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಸೀಟಿಂಗ್ ಕೆಪಾಸಿಟಿ ಹೇಗಿರುತ್ತಪ್ಪ ಅಂತ ಅಂದರೆ, ಇದು ಇಲ್ಲಿ around four forty thousand seating ಕುತ್ಕೊಳ್ಳೋ ಅಂತಹ ಒಂದು ಕೆಪಾಸಿಟಿ ಇದೆ. ಸೊ ಮತ್ತೆ ಇಲ್ಲಿ ಗ್ರೀನ್, ತುಂಬ ಗ್ರೀನ್ರಿ ಆಗಿದೆ. ಮತ್ತೆ ಇದ್ರ ಪಿಚ್ಗಳು, ಪಿಚ್ ಕೂಡ ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ Cricket ಪ್ಯಾರಡೈಸ್ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಸೊ ಇಲ್ಲಿ ಸುದೀಪ್ ಕ್ಯಾಪ್ಟನ್ ಆಗಿದ್ರು. ಸೊ ಹೊಯ್ಸಳ ಈಗಲ್ಸ್ ಅಂತ ಅವ್ರದ್ದು ಟೀಮ್ ಇತ್ತು. ಮತ್ತೆ ಶಿವರಾಜ್ ಕುಮಾರ್ದು ಅವ್ರ ಲೀಡಲ್ಲಿ ರಾಷ್ಟ್ರಕೂಟ ಅಂತ ಒಂದು ಟೀಮ್ ಇತ್ತು. ಆ ಆಮೇಲೆ ಡಾಲಿ ಧನಂಜಯ ಧನಂಜಯದು ಕದಂಬ ಲಯನ್ಸ್ ಅಂತ ಇತ್ತು. ಗಣೇಶ್ದು ಗ್ಯಾಂಗ್ ವಾರಿಯರ್ಸ್ ಅಂತ, ಉಪೇಂದ್ರ ವಾರಿಯರ್ಸ್ ಅಂತ, ಈ ತರ ಎಷ್ಟೊಂದು ಟೀಮ್ಸ್, ಇಂಟರ್ ಟೀಮ್ Cricket ಮ್ಯಾಚ್ಗಳಿತ್ತು. ಸೊ ಎಲ್ಲ ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿ. ನಾವು ನೋಡ್ತಾ ನೋಡ್ತಾ ತುಂಬಾ ರಾತ್ರಿ ಆಗ್ಬಿಡ್ತು. ರಾತ್ರಿ ತುಂಬಾನೇ ಚೆನ್ನಾಗಿತ್ತು ಸ್ಟೇಡಿಯಂನ ನೋಡೋದಕ್ಕೆ. ಲೈಟಿಂಗ್ ಅರೇಂಜ್ಮೆಂಟು, ಅಲ್ಲಿ ಈಗ ಎನ್ವೈರನ್ಮೆಂಟ್ ಫ್ರೆಂಡ್ಲಿ ಆಗಿದೆ CricketStadium ಅಂತಾನೆ ಹೇಳ್ಬೋದು. ಇಲ್ಲಿ ವೆನ್ಯೂ ಮತ್ತೆ ಎಕ್ವಿಪ್ಮೆಂಟ್ಸು ಮತ್ತೆ ಸೋಲಾರ್ ವಿತ್ ಸೋಲಾರ್ ಪ್ಯಾನಲ್ಸ್ ಇದೆ, ಮತ್ತೆ ಜನರೇಟರ್ಸು, ಎಲೆಕ್ಟ್ರಿಸಿಟಿ. ಸೊ ಇದು ಗ್ರೀನೆಸ್ಟ್ ಸ್ಟೇಡಿಯಂ ಇನ್ ಇಂಡಿಯಾ ಅಂತಾನೆ ಹೇಳ್ತಾರೆ. ಇದು ಸ್ಪೆಷಲ್ ಫಾರ್ ಫ್ಯಾನ್ಸಿಗೆ ಮಾತ್ರ. ಇದು ಪ್ಯಾಸಿನೇಟ್ ಆಗಿರ್ತಾರೆ. ಸೊ ಎಲ್ಲರೂ ಸ್ಟೇಡಿಯಂಗೆ ಹೋಗ್ಬೇಕು, ಮ್ಯಾಚ್ ನೋಡಬೇಕು. ಈ ಟಿಕೆಟ್ ಪ್ರೈಸಸ್ ಅಪ್ಪ ಅಷ್ಟು ಜಾಸ್ತಿ ಇರುತ್ತೆ. ಇಲ್ಲಿ ತಗೊಂಡು ಒಂದು R C B match ನೋಡ್ಬೇಕ ನೋಡ್ಬೇಕಂದ್ರೆ ತುಂಬಾನೇ ಕಷ್ಟ. ಒಂದು ಟಿಕೆಟ್ ಸಿಗೋದೇ ಕಷ್ಟ. ನಾವು ಆ ಮ್ಯಾಚಸ್, ಒಳ್ಳೊಳ್ಳೆ ಮ್ಯಾಚ್ ನಡಿಬೇಕಾದ್ರೂ ತುಂಬಾನೇ ಕ್ರೌಡ್ ಇರುತ್ತೆ. ಸೊ ಅಟ್ಮಾಸ್ಫಿಯರು ಮತ್ತು ಅಷ್ಟು ಚೆನ್ನಾಗಿದೆ. ಮತ್ತೆ ಇದು ಎಂಥೂಸಿಯಾಸ್ಟಿಕ್ ಸಪೋರ್ಟು ಮತ್ತೆ ಅನ್ಫರ್ಗೆಟಬಲ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿ ತಂದ್ಕೊಡುತ್ತೆ. ಸೊ ಬೋತ್ ಪ್ಲೇಯರ್ಸು ಮತ್ತೆ ಅಲ್ಲಿ ಸ್ಪೆಕ್ಟೇಟರ್ಸು ಎಲ್ಲರಿಗೂ ಅಷ್ಟೇನೆ. R C B ಮಾತ್ರ ತುಮ್ ಇದು ಮೋಸ್ಟ್ ವಿಸಿಟೆಡ್ ಡೆಸ್ಟಿನೇಷನ್ ಅಂತಾನೆ ಹೇಳ್ಬೋದು. ಮತ್ತೆ ಕುತ್ಕೊಳ್ಳೋ ಸೀಟಿಂಗ್ ಅರೇಂಜ್ಮೆಂಟು ಅದು D A B C D blocks ಅಂತ ಥರ ಎಲ್ಲ ಇದು ಮಾಡಿರ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಸ್ಟ್ಯಾಂಡ್ಸು ಮತ್ತು ಪ್ರೀಮಿಯಂ ಸೀಟ್ಸು ಈಚ್ ಸೆಕ್ಷನಲ್ಲಿ ಲೈಕ್ ಪ್ರೊವೈಡ್ ಬೆಸ್ಟ್ ವ್ಯೂ ಇರುತ್ತೆ ಅಲ್ಲೆಲ್ಲ. ಸೊ ನೋಡೋದಕ್ಕೆ ನೀಟಾಗಿ ಎಲ್ಲ ಆ್ಯಕ್ಷನ್ನು ಕೂಡ ನಾವು ನೀಟಾಗಿ ನೋಡ್ಬೋದು. ಅದ್ರದ್ದು ಜೊತೆನಲ್ಲಿ ಅಡಿಷನಲ್ ಅಮ್ಯುನಿಟೀಸ್ ಕೂಡ, ಕಂಫರ್ಟಬಲ್ ಸೀಟಿಂಗ್ ಅರೇಂಜ್ಮೆಂಟ್ ಇರುತ್ತೆ, ಏರ್ ಕಂಡೀಷನರ್ ಇರುತ್ತೆ, ಮತ್ತೆ ಆಕ್ಸೆಸ್, ಲಾಂಚಸ್ ಆಕ್ಸೆಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ ಜನರಲ್ ಸ್ಟ್ಯಾಂಡ್ಸ್ಗಳು ಬೇರೆ ಇರುತ್ತೆ. ಸೊ ಅದೆಲ್ಲ ಜನರಲ್ ಪಬ್ಲಿಕ್ಕಿಗೆ. ಸೊ ಈ ಪಬ್ಲಿಕ್ ಪ್ಲೇಸಲ್ಲಿ ಕೂತ್ಕೊಂಡ್ರೆ it is fans, majority ಫ್ಯಾನ್ಸ್ಗಳು ಇರ್ತಾರೆ ಅಲ್ಲಿ. We make ever match like memorable ಎಕ್ಸ್ಪೀರಿಯನ್ಸ್ನ create ಮಾಡಿಕೊಡ್ತಾರೆ. ಸೊ ಅವ್ರು ಕೂಗೋದು, ಕಿರ್ಚಾಡೋದು, ಒಂದೊಂದು ಒಂದು ಒಂದೊಂದು ಆ್ಯಕ್ಷನ್ಗೂ ಅವರು ಪರ್ಫಾರ್ಮ್ ಮಾಡೋ ಒಂದು ರಿಯಾಕ್ಷನ್ಸ್ಗಳನ್ನ ನೋಡೋದಕ್ಕೆ ಒಂದು ಮಜವಾಗಿ. ಮ್ಯಾಚ್ ನಡಿಬೇಕಾದ್ರೆ ನಮಗೆ ಈವನ್ ತಿನ್ನೋದಕ್ಕೆ ಫುಡ್, ಸಮೋಸ ಮತ್ತು ಬರ್ಗರು, ಮತ್ತು ಅಲ್ಲಿ ಇದು ಕ್ಯಾಪ್ಸ್ ಕೂಡ ಹೊರಗಡೆ ಮಾರ್ತಾ ಇರ್ತಾರೆ. ಕ್ಯಾಪ್ಸು, ಜರ್ಸೀಸು ನಮ್ಮ ಟೀಮಿಗೆ ಎನ್ಕರೇಜ್ ಮಾಡೋ ಥರ. ಮತ್ತು ನಾವು ಹೋಗಿದ್ದು ಕರ್ನಾಟಕ ಚಲನಚಿತ್ರ Cricket ಲೀಗ್ಸ್ ಅಲ್ವಾ? ಸೊ ಅಲ್ಲಿ ಎಲ್ಲ ಎಲ್ಲ ಟೀಮ್ ಅವರು ಉಪೇಂದ್ರನ್ ಹತ್ರದಿಂದ ನೋಡಿದ್ವಿ. ನಾವು ಹೋಗ್ಬೇಕಾದ್ರೆ ನಾನು ಎರಡು ಸುದೀಪ್ ಮ್ಯಾಚ್ ಆಲ್ರೆಡಿ ಮುಗ್ದೋಗ್ಬಿಟ್ಟಿತ್ತು. ಉಪೇಂದ್ರ ಅವ್ರದ್ದು ಟೀಮು, ಗಣೇಶ್ ಟೀಮು ಮತ್ತು ಶಿವರಾಜ್ ಕುಮಾರ್ ಟೀಮು ಎಲ್ಲರನ್ನು ನೋಡಿದ್ವಿ. ಅವ್ರಿಗೆ ಟೀಮ್ ಸಪೋರ್ಟ್ ಮಾಡ್ಕೊತ ನೋಡ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಷ್ಟೋ ಪ್ಲೇಯರ್ಗಳು R C B inauguration ಆ ಟೈಮಲ್ಲಿ ಹೋಗಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಮತ್ತು ನೆಟ್ಸ್ಗಳು ಮತ್ತು Cricket ಪ್ಲೇಯರ್ಸು ಅಲ್ಲಿ ಟ್ರೈ ಟ್ರೈನಿಂಗ್ ಪಿಚಸ್ಗಳು ಮತ್ತು ಫಿಟ್ನೆಸ್ ಸೆಂಟರ್ಸ್ಗಳು ಅದನ್ನು ಎಲ್ಲ ನೋಡ್ಕೊಂಬಂದ್ವಿ. ಮತ್ತು ಎಲ್ಲ ಲಾಕರ್ ರೂಮ್ಸು ಮತ್ತು ಅಥ್ಲೆಟ್ಸು ಮತ್ತು ಬ ಎಲ್ಲದೂ ಚೆನ್ನಾಗಿತ್ತು. ಸೊ ಎಷ್ಟೋ ಈವೆಂಟ್ಸ್ಗಳು ಕೂಡ ಇಲ್ಲಿ ಹೋಸ್ಟ್ ಮಾಡ್ತಾರೆ. ಇದು Cricket ಅನ್ನೋದಲ್ಲೇ ಅಲ್ಲದೆ ಕ್ರಿಕ್ Cricket ಜೊತೆ ನಾವು ನಾವು ತುಂಬ ವಿ ಐ ಪಿಸ್ಗಳನ್ನ ಮೀಟ್ ಮಾಡಿದ್ವಿ. ಮತ್ತು ಎಷ್ಟೋ ಆ್ಯಕ್ಟರ್ಗಳನ್ನ, ಕಾಮಿಡಿಯನ್ಸ್ನ ಮತ್ತು ಕಾಮೆಂಟ್ರಿ Cricket ಕಾಮೆಂಟ್ರಿಯೂಸ್ನ ಎಲ್ಲ ಮೀಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮತ್ತು ಆ ಒಳ್ಳೆ ಒಂದು ವಾತಾವರಣನೂ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲಿ ಸುತ್ತಮುತ್ತ ಸ್ಟೇಡಿಯಂ. ಸೊ ಇದು ಸೆ ಬೆಂಗಳೂರಿನ centre part, heart of the Bangalore ಅಂತಾನೆ ಹೇಳ್ಬೋದು. M G Road, Commercial Street, Cubbon Park, Lalbagh ಎಲ್ಲದಕ್ಕೂ ನಿಯರೆಸ್ಟ್ ಮಧ್ಯದಲ್ಲಿದೆ ಅಂತಾನೆ ಹೇಳ್ತಾರೆ, ಮಧ್ಯದಲ್ಲೇ ಮಧ್ಯದಲ್ಲಿದೆ. ಸೊ ಮತ್ತೆ ಇಲ್ಲಿ ಏನಂದ್ರೆ ಇದು ಇನ್ನು ಬೇರೆ ಫಂಕ್ಷನ್ಸ್ಗಳು, ಈವೆಂಟ್ಸ್ಗಳನ್ನ ಕೂಡ ಆರ್ಗನೈಸ್ ಮಾಡ್ತಾರೆ. ಇಲ್ಲಿ ಈವೆಂಟ್ಸ್ ಇನ್ಕ್ಲೂಡಿಂಗ್ ಲೈಕ್ ಮ್ಯೂಸಿಕಲ್ ಕನ್ಸರ್ಟ್ಸ್ಗಳು ಮತ್ತು ಮಿ ಫೆಸ್ಟಿವಲ್ಸ್ಗೆ ಮತ್ತು ಕ್ರಿಸ್ಮಸ್ ಟೈಮಲ್ಲಿ, ನ್ಯೂ ಇಯರ್ ಟೈಮಲ್ಲಿ ಸೊ ಒಳ್ಳೊಳ್ಳೆ ಫಾ ಈವೆಂಟ್ಸ್ಗಳನ್ನ ಆರ್ಗನೈಸ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಅದಲ್ದಲೇ ಮತ್ತು supporting events like community gathering places, ಏನಾದರೂ ಫಂಕ್ಷನ್ಸ್ಗಳು, ಬರ್ಡೇ ಫಂಕ್ಷನ್ಸು, ನಾಮಕರಣ, ಈ ಥರ ನಮ್ಮ ಕಮ್ಯುನಿಟಿನಲ್ಲಿ ನಡೆಯಲ್ಲ, ಅದಕ್ಕೂ ಕೂಡ ಇಲ್ಲಿ ಆರ್ಗನೈಸ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್.